ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಗೆ ಸ್ವಾಗತ. ಮುಖ್ಯಾಂಶಗಳು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ 16 ಮಾರ್ಚ್ 2025ರಂದು ರವಿವಾರ ಶ್ರೀ 1200 ಮಠ ಕಲಘಟಗಿಯಲ್ಲಿ ದುಡಿಯುವ ಮಹಿಳೆಯ ಸಮನ್ವಯ ಸಮಿತಿಯಿಂದ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಿಐಟಿಯುನ ಜಿಲ್ಲಾ ಸಂಚಾಲಕರಾದ ಚೆನ್ನಮ್ಮ ಡೊಳ್ಳಿನ್, ಡಾಕ್ಟರ್ ಇಸಾಬೆಲ್ಲಾ ಜೇವಿಯರ್, ಮಾನವ ಹಕ್ಕುಗಳ ಹೋರಾಟಗಾರರು ಮತ್ತು ಮುಖ್ಯಸ್ಥರು, ಸಾಧನಾ ಸಂಸ್ಥೆ ಧಾರವಾಡ, ಬಿಐ ಇಳಿಗೇರ್, ಮಹೇಶ್ ಪತ್ತಾರ್, ಜಿಲ್ಲಾ ಅಧ್ಯಕ್ಷರು ಮತ್ತು ಸಿಐಟಿಯುನ ಜಿಲ್ಲಾ ಕಾರ್ಯದರ್ಶಿಗಳು, ಸುನಂದಾ ಚಿಗರಿ, ಕರ್ನಾಟಕ ಅಕ್ಷರ ದಾಸೋಹದ ನೌಕರರ ಸಂಘ, ಫಕೀರವ್ವ ತೆಂಬದ್ಮನಿ, ಮಹೇಶ್ ಹುಲಗೋಡ್, ಶಿವಪ್ಪ ಲಮಾನಿ, ಮಲ್ಲೇಶ್ ಮಿರ್ಜಿ, ಅಕ್ಷರ ದಾಸೋಹದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಹಿಳೆಯ ಸ್ಥಾನಮಾನ ಮತ್ತು ಮಹಿಳೆ ಇರ್ತಕ್ಕಂಥ ಹಕ್ಕುಗಳು ಮತ್ತು ಕರ್ತವ್ಯವನ್ನ ಡಾಕ್ಟರ್ ಇಸಾಬೆಲ್ಲಾ ಜೇವಿಯರ್ ಸುವಿಸ್ತಾರವಾಗಿ ಮಾತನಾಡಿದರು. ಹಾಗೆ ಬಿಐ ಇಳಿಗೇರ್ ಮತ್ತು ಮಹೇಶ್ ಪತ್ತಾರ್ ಇವರು ಸಹ ಮಹಿಳೆಯ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕುರಿತು ಸುವಿಸ್ತಾರವಾಗಿ ಮಾತನಾಡಿದರು. ವರದಿ ಮಲ್ಲೇಶ್ ಮಿರ್ಚಿ, K J news India ವಾಹಿನಿ, ಕಲಘಟಗಿ.
ಇತ್ತೀಚೆಗೆ ಟಿವಿಯಲ್ಲಿರುವಂತ ಎಲ್ಲ ಧಾರಾವಾಹಿಗಳನ್ನು ನಾವು ನೋಡಿ, ಎಲ್ಲದರಲ್ಲಿ ಹೀರೋ ಯಾರು ಹೇಳಿ? ಹೆಣ್ಮಕ್ಳೇ. ವಿಲನ್ ಹೆಣ್ಮಕ್ಳೇ. ಯಾಕೆ ಹೆಣ್ಮಕ್ಳನ್ನೇ ಮುಖ್ಯ ಪ್ರಧಾನವಾಗಿ ಆ ಧಾರಾವಾಹಿ ತೋರಿಸ್ತಾ ಇದ್ದಾರೆ? ನಿಮಗೊಂದು ನೀತಿ ಕಥೆ ಹೇಳಕ್ಕಲ್ಲ.
ದೀನದಲಿತರ ಬಡವರ ಅವರು ಒಬ್ಬ ಈ ಒಂದು ಕಾನೂನಿನ ಬಗ್ಗೆ, ಮಹಿಳೆಯರ ಬಗ್ಗೆ ರಕ್ಷಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಎಲ್ಲ ಕಾನೂನು ಇರ್ತವೆ. ಸೊ ಅಂಥವ್ರು ನಮ್ಮಲ್ಲಿ ಬಂದು ಬಹಳ ಮಾರ್ಮಿಕವಾಗಿ ಮಾತಾಡಿದ್ದಾರೆ. ಅದರ ಇಡೀ ಇವತ್ತ.
ಹಾಂ ಸರ್.
ಮೇಡಮ್, ಇವತ್ತು ಸಾಕಷ್ಟು ಒಂದು ನಿಮ್ಮ ಹೋರಾಟ ಯಶಸ್ವಿ ಆಗಲಿ ಅಂತೇಳಿ ನಮ್ಮ ವಾಹಿನಿಗೆ ಭೇಟಿ ನೀಡಿದ್ದಾರೆ. ಇದು ಇಂಥ ಒಂದು ಸಾಧನೆ ಮಾಡಲಿಕ್ಕೆ ಸಾಕಷ್ಟು ಕಷ್ಟ ಇದೆ. ಅದಕ್ಕೆ ಇದು ಮಾಡ್ಬೇಕಂತ ಯಾಕೆ ಅನಿಸ್ತದೆ?
ಯಾಕಂದ್ರೆ ನಾವು ಓದುವಾಗ, ಓದ್ಕೊಂಡು ಬೆಳೆದಾಗ ಒಂದು ಮನೆ ಒಳಗಡೆ ತಾಯಿ, ಅಜ್ಜಿಯ ಕಷ್ಟಗಳನ್ನ ನೋಡ್ತಾ ಆ ಕಷ್ಟಗಳಲ್ಲಿ ಕೂಡ ತಾಯಂದ್ರು ವಿಶೇಷವಾಗಿ ಅಪ್ಪನ ಪಾತ್ರ ಕಡಿಮೆ ಇರುತ್ತೆ. ಎಲ್ಲ ಕುಟುಂಬಗಳಲ್ಲಿ ಎಲ್ಲ ಕಡೆ ನಾವು ನೋಡ್ದಂಗೆ ತಾಯಿ ಒಂದು ಮನೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳೋ.
ಅನಿಸ್ತದೆ.
ನಾವು ಈ ಸಂಘಟನೆಯನ್ನ, ಮಹಿಳಾ ದಿನಾಚರಣೆಯನ್ನ ಮಾಡ್ಬೇಕಂತಂದ್ರೆ ಹಿಂದೆ ಮಹಿಳೆಯರ ಶೋಷಣೆ ಯಾವ ರೀತಿಯಲ್ಲೇ ಇದು ಆಗಿತ್ತಲ್ಲ, ಈಗ ನಾವು ಹೆಣ್ಣು ಮಕ್ಕಳು ಯಾವ ರೀತಿ ಕಷ್ಟ ಪಡ್ತಾ ಇದ್ದೀವಿ ಮತ್ತು ನಮಗೆ ಹಿಂದೆ ಆಗದಂಥ ಒಂದು ಅನುಭೋಗದಲ್ಲಿ ಈ ಒಂದು ಸಂಘಟನೆಯನ್ನ ಮಾಡಿಕೊಂಡ್ರೆ, ಮಹಿಳಾ ದಿನಾಚರಣೆಯನ್ನ ಮಾಡಿಕೊಂಡ್ರೆ ಎಲ್ಲರೂ ಒಗ್ಗೂಡ್ತೇವಿ. ಒಕ್ಕಟ್ಟಿನಿಂದ ಈ ಒಂದು ಸಂಘಟನೆಯನ್ನ ಮುಂದುವರ್ಸ್ಕೊಂಡು ಹೋಗ್ಬೋದು. ನಾವೆಲ್ಲರೂ ಹೆಣ್ಮಕ್ಳೇನು ಎದ್ರಲ್ಲೂ ಒಂದು ಕಮ್ಮಿ ಇಲ್ಲ ಅನ್ನುವಂಥ ಒಂದು ಇದನ್ನ ಹೇಳ್ತಾ, ಮತ್ತು ನಾವು ಈ ಸಂಘಟನೆ CIT ಸಂಘಟನೆ ನಮಗೆ ಒಂದು ತಾಯಿ ಸ್ಥಾನದಲ್ಲಿದೆ. ಮತ್ತು ಈ ಸಂಘಟನೆಯನ್ನ ನಾವು ಮಾಡಿಕೊಂಡ್ರೆ ನಾವು ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕೆ ಸಾಧ್ಯ ಇದೆ ಅಂತ ಹೇಳ್ತಾ, ಈಗ ಸಾಕಷ್ಟು ಬೇಡಿಕೆಗಳನ್ನ CIT ಸಂಘಟನೆಯಲ್ಲಿ ನಾವು ಹೋರಾಟ ಮಾಡ್ತಾ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಂಡಿದ್ದೀವಿ. ಈ ಮಹಿಳಾ ದಿನಾಚರಣೆಯನ್ನ ನಾವು ಮಾಡ್ಲಿಕ್ಕೆ ಕಾರಣ ಏನಂತಂದ್ರೆ, ನಾವು ಮಹಿಳೆಯರೆಲ್ಲರೂ ಒಂದೇ ಅನ್ನುವಂಥ ಒಂದು ಮಾತನ್ನ ಹೇಳಕ್ ಇಷ್ಟ.
ಹೌದು, ಧಾರವಾಡಲ್ಲೂ ಇದೆ. ನಿಮಗೆ ಎಲ್ಲಿ ನಿಯರ್ ಅನ್ಸುತ್ತಲ್ಲ ಅಲ್ಲಿ ಬಂದು ನೀವು ನೆರವನ್ನ ತಗೋಬಹುದು. ಇಲ್ಕಂದ್ರೆ ನಾನು ಬಿಡ್ತಾನಂತವ, ನಾ ತವ್ರ ಮನಿಗ್ ಬರ್ತೇನೆ ನೋಡಂತ ಹೆದರ್ಸ್ತಾರ ತಾಯಿಗಳು. ಆ ತರ ಮಾಡೋ ಬದ್ಲಿ ನಮ್ಮಂತ ಮಹಿಳಾ ಸಾಂತ್ವನ ಕೇಂದ್ರಗಳು ಅಂತ ಅದಾವ, ತಾಲೂಕಿಗೆ ಒಂದೊಂದ್ ಅದಾವ.
ರೈಟ್, ಅದ್ರಾಗ ಮಾಡ್ಕೊ, ಚಲೋ ಐತಿ.
ನೀವು ಬರ್ರಿ, ಬಂದು ನಮ್ ಕಡೆ ಕೇಳ್ರಿ, ನಾ ಏನ್ ಮಾಡ್ಬೇಕು ಮೇಡಮ್, ನನ್ಗೆ ಈ ತರ ಕಿರುಕುಳ ಆಗತೈತಿ ಮನಿಯೊಳಗ, ಅತ್ತಿಯಿಂದ ವರದಕ್ಷಿಣೆ ಕಿರುಕುಳ ಐತಿ, ಗಂಡ ದುಡ್ಡು ಕೊಡಾತಿಲ್ಲ, ಕೆಲ್ಸಕ್ಕೆ ಹೋಗ್ಬೇಡ ಅನ್ನತಾನ, ಹೊರಗ ಹೊಡಿದು ಬಡಿದು ಮಾಡ್ತಾನ, ಕುಡಿದು ಬಂದು ನನಗೆ ಟಾರ್ಚರ್ ಕೊಡ್ತಾನ. ನಾವು ನಿಮಗೆ ಉಚಿತವಾಗಿ ಆಪ್ತ ಸಮಾಲೋಚನೆ ಮಾಡ್ತೇವೆ, ಮಾಡಿ ನಿಮ್ಗೆ ಮುಂದೆ ದಾರಿ ತೋರಿಸ್ತೇವೆ. ಇಂತಲ್ಲಿ ಹೋಗ್ರಮ್ಮ, ಕಾನೂನಿನ ಸಲಹೆಯನ್ನ ಹೇಳ್ತೇವೆ. ಆಮೇಲೆ ಉಚಿತ ಪೊಲೀಸ್ ನೆರವು, ಕಾನೂನಿನ ನೆರವನ್ನ ನಾವು ನಿಮಗೆ ಕೊಡ್ತೇವೆ. ಇದರ ಸದುಪಯೋಗವನ್ನ ನೀವು ಪ್ರತಿಯೊಬ್ರು ತಗೋಬೇಕು. ಅವ್ರು ಹಿಂಸೆ ಕೊಡ್ತಾರ ಅಂತೇಳಿ ಮನಿಯೊಳಗೆ ಹಿಂಸೆನ ತಡ್ಕೊಂಡಿರ್ಬಾರ್ದು. ಆ ಹಿಂಸೆನ ಪ್ರತಿಭಟನೆ ಮಾಡ್ಬೇಕು, ನಮ್ಮಂತ ಸಂಸ್ಥೆಗಳಿಗೆ ಬಂದು ಹೇಳ್ಕೋಬೇಕು. ಈ ಸ್ಟೇಷನಿಗೆ ಹೋದ್ರು ಅಲ್ಲಿ ಹೇಳ್ತಾರ ಅವರು, ಸರ್ ನಂಗೆ ಈ ತರ ಪ್ರಾಬ್ಲಮ್ ಆಗೈತಿ, ನಾ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರು ಸ್ಟೇಷನ್ ಒಳಗೂ ಹೇಳ್ತಾರ. ನಾವೆಲ್ಲ ನಮ್ಮ ತಾಲೂಕಿನ ಸ್ಟೇಷನ್ಗಳಿಗೆ ಹೋಗಿ ನಮ್ಮ ಸಾಂತ್ವನ ಕೇಂದ್ರದ ಬಗ್ಗೆ ಮಾಹಿತಿ ಹೇಳಿರ್ತೇವಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.